ಕೊಡ್ಬೇಕು, ಕೊಡಿ.
ಒಂದ್ ಸೆಕೆಂಡ್ ನಿಲ್ಲಿ. ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಈಗ.
ಇವತ್ತು ಸದನವನ್ನ ಈ ಒಂದ್ ರೀತಿಯಾದಂತಹ ಪರಿಸ್ಥಿತಿಯ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದ್ ನಿಮಿಷ ಕೇಳಬೇಕು, ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ ಆಯ್ತು, ಅಲ್ಲಿ ಕೂತ್ಕೊಳ್ಳಿ, ನಾನು ಹೇಳ್ತೇನೆ. ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು
ಮಾತರ
ಪ್ರವಾಹಕ್ಕೊಳಗಾಗಿದೆ. ಮಲೆನಾಡು ಪ್ರದೇಶದಲ್ಲಿ ಇವತ್ತು ಭೂಕುಸಿತ ಆಗ್ತಾ ಇದೆ.
ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಕೂಗ್ರಿ. ನನ್ನ ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಎಲ್ಲ ಕೂಗಿ. ಹಾ, ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಕೂಗಿ
ಆಯ್ತು, ಕೂತ್ಕೊಳ್ಳಿ ನೀವು
ಒಂದು ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಿದ್ದೀನಿ, ಕೂತ್ಕೊಳ್ಳಿ.
ಅಲ್ಲಿ ಕೂತ್ಕೊಳ್ಳಿ.
ಕೂಗಿ ಕೂಗಿ. ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಕೂಗಿ, ಯಾರು ಗಲಾಟೆ ಮಾಡಲ್ಲ ಅಂತ.
ಗಲಾಟೆ ಮಾಡತ್ತೆ
ಈಗ ಒಂದು ನಿಮಿಷ, ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ,
ಹಾ, ಗಲಾಟೆ ಮಾಡು ಅಂತ ಹೇಳಿದಾರೆ, ಮಾಡಿ ಬರ್ರಿ. ಹಾ, ಹೋಗಪ್ಪ. ಏ
ಕೂರ್ಬೇಕು, ನಮ್ಮವ್ರು ಕೂತ್ರೆ.
ಗುರು ಹೋಗಪ್ಪ.
ಒಂದು ನಿಮಿಷ
ಸರ್ಕಾರಕ್ಕೆ ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ
ಆಯ್ತು, ಕೂತ್ಕೊಳ್ಳಿ ಇವ್ರೆ. ನೀವು ಅವರಲ್ಲಿ ಪ್ರತಿಭಟನೆ ಮಾಡ್ತಾರೆ, ನೀವಲ್ಲಿ ಯಾಕೆ ಎದ್ದು ನಿಲ್ತೀರಿ?
ಆಡು ಆಡು.
ಒಂದು ನಿಮಿಷ ಆಯ್ತು, ಮಾತು ಯಾರು ಮಾತು ಅರ್ಥ ಆಗುದಿಲ್ಲ.
ಏ ಕಮಲ್,
ನೀವು ಯಾವ ಏನ್ ಮಾತಾಡ್ದ ಅರ್ಥ ಆಗುದಿಲ್ಲ. ಏನ್ ಮಾತು ಅರ್ಥ ಆಗ್ಬೇಕಲ್ಲ, ಏನದು ಅರ್ಥ ಆಗ್ಬೇಕಲ್ಲ, ಏನು ಅರ್ಥನೇ ಆಗುದಿಲ್ಲ ನೀವು ಮಾತಾಡುದು. ಕೂತ್ಕೊಳ್ಳಿ. ಏನಿದೆ ನಿಮ್ಮ ಪ್ರಶ್ನೆ ಇಲ್ಲಿ ಇದ್ದ ಬ್ರಿಟಿಷ್ ಏ ಪ್ರದೀಪ್, ನಿಮ್ಮ ಸೀಟಿಗೆ ಹೋಗಿ ಅಲ್ಲಿ ಏನ್ ಮಾಡ್ತಿದ್ರಿ ನೀವು? ನಾ ಹೇಳ್ದೆ ಕೇಳಿ, ಏನಿದೆ ಏನು ಧಿಕ್ಕಾರ ಮುರ್ದಾಬಾದ್ ಅಲ್ಲಿ ಕೂತ್ಕೊಂಡು. ಆಯ್ತು ಆಯ್ತು, ಕೂತ್ಕೊಳ್ಳಿ.
ಹಾ,
ಈಗ ಪ್ರತಿಪಕ್ಷದ ಕೆಲಸವನ್ನು ನೀವು ಮಾಡ್ತಿದ್ದೀರಿ, ಅಲ್ಲಿ ಅಡ್ಡಿಪಡಿ ನೀವ್ಯಾಕೆ ಅಡ್ಡಿಪಡಿಸ್ತೀರಿ?
ಗ್ರಾಂಟ್ ಬರಲ್ಲ ನಿಮ್ಗೆ
ಈಗ ನೀವ್ಯಾಕೆ ಈ ಕಲಾಪ ನಡೆಸಲಿಕ್ಕೆ ನಿಮ್ಮ ಅಡ್ಡಿಪಡಿಸುದು ಯಾಕೆ?
ಅಧ್ಯಕ್ಷರೇ. ಅವರು
ಒಬ್ಬೊಬ್ಬರು ಮಾತಾಡಿ, ಏನಿದೆ ಏನ್ ಅರ್ಥ ಆಗುದಿಲ್ಲ, ಏನ್ ಮಾತಾಡ್ತೀರ ಅಂತ ಹೇಳಿ. ನೀವೇನ್ ಮಾತಾಡ್ತೀರಿ ಯಾರಿಗ ಅರ್ಥ ಆಗುದಿಲ್ಲ.
ಅವರು ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರು ವಾಲ್ಮೀಕಿ ಹಗರಣದಲ್ಲಿ ಹಗರಣ ಆಗಿದೆ ಅಂತ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹೌದು, ವಿರೋಧ ಪಕ್ಷ ಹೇಳಿರೋದು ಸತ್ಯ ಇದೆ, ಲೂಟಿ ಆಗಿದೆ, ನಮ್ದು ಬೆಂಬಲ ಇದೆ ಅಂತೇಳಿ ರೂಲಿಂಗ್ ಪಾರ್ಟಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು welcome ಮಾಡ್ತೀರಿ, ಕೂಗಿ.
ಹೌದು, ಹೇಳಿ. ಈಗ
ಯಾತಕ್ಕಾಗಿ ಕಾಂಗ್ರೆಸ್ ಶಾಸಕರು ಗಲಾಟೆ ಮಾಡ್ತಾ ಇದ್ದಾರೆ ಅಂದ್ರೆ ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ. ಒಂದ್ ವರ್ಷದಿಂದ ಗ್ರಾಂಟ್ ಕೊಟ್ಟಿಲ್ಲ, ಅದಕ್ಕೆ ಗಲಾಟೆ.
ಆಯ್ತು, ಯಾರು ಒಬ್ಬರು ಮಾತಾಡಿದ್ರೆ ನೀವು ಎಲ್ಲ ಮಾತು ಯಾರಿಗೆ ಕೇಳ್ತೇವೆ?
ಈ ತರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾರು ಏನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ ಅಲ್ಲ ಇಲ್ಲಿ.
ಗ್ರಾಂಟ್ ಗ್ರಾಂಟ್ ಕೊಡಿ, ಗ್ರಾಂಟ್ ಕೊಡಿ.
ನೀವು ಕೂತ್ಕೊಳ್ಳಿ ಅಲ್ಲಿ. ಶ್ರೀನಿವಾಸ್,
ಬನ್ರಿ, ವಾಲ್ಮೀಕಿ ಹಗರಣದಲ್ಲಿ ಬನ್ನಿ.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.